Hi friends, hi friends.
Hi friends,
ನೋಡಿ, ನಮ್ಮ ಮುಂದೆ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮಗೆ.
hi friends, Sakkath Sakku channel ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
surprise.
ನಾನು ಇವತ್ತು ನಮ್ಮ ಹೆಸರೇ ಮರ್ತು ಹೋಗ್ಬಿಟ್ಟಿದ್ದೀನಿ ನೋಡಿ, ಹುಚ್ಚಿ ನಾನು ಅಲ್ವಾ?
ರೇಷ್ಮಾ, ರೇಷ್ಮಾ.
ರೇಷ್ಮೆ ಅಂತ ಹೆಸರು, ಒಳ್ಳೆ ಹೆಸರು ಇಟ್ಕೊಂಡು ನಾನು ಹೆಸರು ಕೂಗಕ್ಕೆ ಬರಲಿಲ್ಲ ನೋಡಿ, ನಾನಂತೂ ಪೆದ್ದಿ, ಸಾರಿ.
ಇರಲಿ, ಇಲ್ಲ ಇಲ್ಲ, ಜಾಣ್ರೆ ಜಾಣ್ರೆ ನೀವು.
ರೇಷ್ಮೆ ಅಂತ ಅವರು ಇವಾಗ ಟ್ರೋಲಲ್ಲಿ ಆಗ್ಲಕ್ಕ, ಮೋಜಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಫುಲ್ ಸಖತ್ತಾಗಿ ವೈರಲ್ ಆಗಿದ್ದಾರೆ. ಇವ್ರು ನೋಡಿ ನಾನು ಕಲಿಬೇಕನ್ನಿಸ್ತಾ ಇದೆ, ಅದಕ್ಕೋಸ್ಕರ ಇವ್ರ ಮನೆ ಹುಡ್ಕೊಂಡು ಬಂದಿದ್ದೀನಿ.
ಖಂಡಿತ ಕಲೀರಿ.
ಅಂತೂ ಇಂತೂ ಮನೆ ಸಿಕ್ಕಿತ್ತು. ಬಿಸಿಲಲ್ಲಿ ಹುಡ್ಕಾಡ್ಕೊಂಬಂದ್ರು, ಜ್ಯೂಸ್ ಕೊಟ್ಟರು. ಆ ಜ್ಯೂಸ್ ಏನು ಜ್ಯೂಸ್ ಅಂತ ತೋರಿಸ್ತೀನಿ.
ಅಯ್ಯೋ, ಅದು ತೋರಿಸ್ಬೇಕಮ್ಮ.
ಇರ್ಲಿ, ಜ್ಯೂಸ್ ಕೊಟ್ಟಿದ್ದಾರೆ. ನಮ್ಮ ಪ್ರೀತಿ ಹೀಗೆ ಇರಲಿ.
ರೇಷ್ಮಾ,
ನಮ್ಮ ಪ್ರೀತಿಯ ರೇಷ್ಮಾ, ನಾ ರೇಷ್ಮಾ ಅನ್ನೋ ತಕ್ಷಣನೇ ಮರ್ತೋಗ್ಬಿಡ್ತಾ ಇದ್ದೀನಿ ಹೆಸರು, ಕ್ಷಮಿಸಿ.
ರೇಷ್ಮಾ, ಇರಲಿ ಇರಲಿ ಇರಲಿ, ಏನಿಲ್ಲ.
ಅಂದರೆ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ ಅವ್ರನ್ನ.
ಹ್ಞೂ,
ನಿಜವಾಗ್ಲೂ ತುಂಬ ಒಳ್ಳೆ ಮನಸ್ಸು. ನಿಜವಾಗ್ಲೂ ನಾನು ಎಲ್ಲ ದೇವಸ್ಥಾನ ಗುಡಿಯಾಗನ್ನ ದೇವರು ಇರ್ತಾರಲ್ವ, ಅಷ್ಟು ಚೆನ್ನಾಗಿ ಮನಸ್ಸಿದೆ ಅವ್ರದ್ದು, ಸಕ್ಕತ್ತಾಗಿ ಮನಸ್ಸಿದೆ.
thank you ಮಾ, thank you so much.
ಅವ್ರನ್ನ ಯಾವ ಕಾರಣಕ್ಕೂ ನೀವು ಕೀಳಾಗಿ ನೋಡ್ಕೋಬೇಡಿ. ಸಕ್ಕತ್ತಾಗಿ ಮನಸ್ಸಿದೆ, ಚೆನ್ನಾಗಿದೆ ಮನಸ್ಸು, ಸೂಪರಾಗಿದೆ. ಮನೆ ತೋರಿಸ್ತೀನಿ, ಮನೆ ಯಾವ ಥರ ಇದೆ ಯಾವ ಥರ ಇಲ್ಲ. ಇದು ಹೊಸ ಮನೆಗೆ ಶಿಫ್ಟ್ ಆಗಿದೆ. 2 ತಿಂಗಳಾಯ್ತಲ್ವ ಮೇಡಮ್? 2 ತಿಂಗಳಾಯಿತು.
ಹಾಂ, 2 ತಿಂಗಳು.
ಹಳೆ ಮನೆಯಲ್ಲಿ ಇಷ್ಟು ದಿನ ರೀಲ್ಸ್ ಮಾಡ್ತಿದ್ರು. ಇವಾಗ ಹೊಸ ಮನೆಗೆ ಬಂದ ತಕ್ಷಣ ಎಲ್ಲರೂ ಇಂಟರ್ವ್ಯೂ ಮಾಡೋಕ್ಕೆ ಬಂದಿದ್ದಾರೆ. ಶಿವಣ್ಣ ಅಂತವರು ಕಾಲ್ ಮಾಡ್ತಾ ಇದ್ದಾರೆ, ಎಲ್ಲರೂ ಕಾಲ್ ಮಾಡಿದ್ದಾರೆ. ಸುದೀಪ್ ಸಾರು ಇವ್ರ ಯಜಮಾನ್ರ ಫ್ಯಾನು, ಇವ್ರ ಅಪ್ಪಟ ಅಭಿಮಾನಿ ನಮ್ಮ ರವಿಚಂದ್ರ ಮಾಮ, ರವಿ ಮಾಮ. ಯಾರು ಮಾಮ?
ರವಿ ಮಾಮ.
ರವಿ ಮಾಮ. ಇವ್ರು ಯಾವತ್ತು ನೋಡಿದ್ರೆ ರವಿಚಂದ್ರ ಸಂಘ ಆಡ್ತಾರೆ ಯಾವಾಗಲೂ. ಇವಾಗ ಮನೆ ನೋಡ್ಕೊಂಡ್ ಬರೋಣ ಬನ್ನಿ. ಅವ್ರ ಕೈಯಾಗ ಕೊಟ್ಟಿದ್ದೀನಿ ಮೊಬೈಲು. ಬನ್ನಿ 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 ಬನ್ನಿ. ನಾನು ನಿಜವಾಗ್ಲೂ ಹೇಳ್ತೀನಿ, ಇವತ್ತು ಈ ಥರ ರೆಡಿಯಾಗಿ ಬಂದಿದ್ದೀನಿ ಇವ್ರಿಗೋಸ್ಕರ. ನೀವು ಇಟ್ಕೊಳ್ಳಿ, ನೀನು ಇವ್ರಿಗೋಸ್ಕರ ಈ ಥರ ರೆಡಿಯಾಗಿ ಬಂದಿದ್ದೀನಿ. ನಾನು ನಾರ್ಮಲ್ ಆಗಿ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ, ನೋಡ್ತಾ ಇರ್ತೀರಲ್ವಾ. ಇವ್ರಿಗೋಸ್ಕರ ನಾನು ರೇಷ್ಮೆಗೆ ಮೀಟ್ ಮಾಡಬೇಕು, ರೇಷ್ಮೆ ನೋಡಬೇಕು ಅಂತೇಳಿ ನಾನು ಬಂದಿದ್ದೀನಿ. ರೇಷ್ಮೆ ನೋಡಕ್ಕಂತಾನೆ ಇಲ್ಲಿಗೆ ಥರ ಬಂದಿದ್ದೆ ನಾನಂದ್ರೆ.
Thank you, thank you so much.
ಅದಕ್ಕೆ ಇರಿ ಇರಿ, ಬನ್ನಿ ಒಳಗಡೆ ಹೋಗೋಣ.
ಬನ್ನಿ.
ಅಡುಗೆ ರೂಮಿಗೆ ಎಂಟ್ರಿ ಆಗ್ತಾ ಇದ್ದೀನಿ. ರೇಷ್ಮೆ ಅಡುಗೆ ರೂಮ್ ಇದು. ಇದು ಬಂದ್ಬಿಟ್ಟು ತರಕಾರಿ ಇಡೋದು ಎಲ್ಲ ನೀರಿಂದು, ಕುಡಿಯೋ ನೀರು. ಆಮೇಲೆ ಬನ್ನಿ ಬನ್ನಿ ಬನ್ನಿ. ರಾಗಿ ಅಂಬ್ಲಿ, ರಾಗಿ ಗಂಜಿ ಎಲ್ಲ ಹೇಳ್ತಾ ಇರ್ತಾರಲ್ವಾ, ನಮ್ಮ ಫ್ರೆಂಡ್ಸ್ ಬಂದಿದ್ರು, ನಮ್ಮ ನೆಂಟರು ಬಂದಿದ್ರು ಅಂತೇಳಿ ಇಲ್ಲೇ ನಿಂತ್ಕೊಂಡು ರೀಲ್ಸ್ ಮಾಡ್ತಾರೆ.
ಹೌದು, ಇಲ್ಲೇ.
ಅದು ಚಿಕ್ಕದಾಗಿದೆ, ಪುಟ್ಟದಾಗಿದ್ದರು ಚೊಕ್ಕದಾಗಿದೆ, ಸಖತ್ತಾಗಿದೆ, ಚೆನ್ನಾಗಿದೆ.
ಹ್ಞೂ,
ನಿಜವಾಗ್ಲೂ ಅವ್ರ ಮನಸ್ಸು ನೋಡಿದ್ರೆ ನನಗೆ ಒಂಥರ ಹೋಗೋಕ್ಕಾಗ್ತಾ ಇಲ್ಲ ಮನೆ ಬಿಟ್ಟು, ಅಷ್ಟು ತುಂಬ ಒಳ್ಳೆ ಹೃದಯ ಅಂತಾರಲ್ಲ, ಆ ಥರ ತುಂಬ ಚೆನ್ನಾಗಿದೆ ಮನಸ್ಸು. ಗ್ಯಾಸ್ ಇದು ಅಡುಗೆ ಮಾಡೋಕ್ಕೆ. ಒಂದರಿಲ್ಲ ಮೂರು ಅನ್ನ ಸಾಂಬಾರು ಮುದ್ದೆ ಇಟ್ಬಿಟ್ರೆ ಈ ಕಡೆ ರೀಲ್ಸ್ ಮಾಡ್ಬೋದು, ಈ ಕಡೆ ಮುದ್ದೆನೇ ಆಗುತ್ತೆ.
ಮುದ್ದೆ.
ಆ ಥರ ಸಿಂಕು.
ಹೌದು. ಹ್ಞೂ,
ಆಮೇಲೆ ಇಲ್ಲಿ ಪಾತ್ರೆ ಇಡೋದು. ಒಂದು ಪಾತ್ರೆ ತೋರಿಸ್ತಿದ್ರಲ್ವ ಯಾವುದೋ ಒಂದು,
ಕುಕ್ಬಿಡ್ತೀನಿ.
ಇದೆ.
ಇಲ್ಲಿ ಅದು ನೋಡಿ, ಇದೇ ಪಾತ್ರೆ.
ನೆಂಟರು ಬರಬೇಕು, ಟೀ ಕುಡ್ಕೊಂಡು ಹೋಗ್ಬೇಕು, ತಂದಿಕ್ಕಿ ತಮಾಷೆ ಮಾಡ್ಬಾರ್ದು. ಮಾಡಿದ್ರೆ ಇದೇ ಟೀಲಿ ಕುಗ್ಬಿಡ್ತೀನಿ ತಪ್ಲಿಲಿ ಅಂತ ಹೇಳಿರೋದು.
ಕುಕ್ ಬಿಡ್ತೀನಿ, ತಲೆ ಕುಕ್ ಬಿಡ್ತೀಯಾ, ಮುಖ ಕುಕ್ ಬಿಡ್ತೀರಾ ತಲೆಗೆ.
ತಲೆಗೆ.
ಆಮೇಲೆ ಇಲ್ಲಿ ಐಟಮ್ ಇಟ್ಕೊಂಡಿದ್ದಾರೆ ನೋಡಿ ನಮ್ಮ ರೇಷ್ಮಾ ಮೇಡಮ್ ಅವರು. ಸೂಪರ್ ಆಗಿದೆ. ಬನ್ನಿ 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 ಬನ್ನಿ. ನಮ್ಮ ರೇಷ್ಮಾ ಮೇಡಮ್ ಕಾಣಿಸ್ತಾನೆ ಇಲ್ಲ, ಇಲ್ಲಿ ಹೋದ್ರು ಅವರು? ಇಲ್ಲೇ ಇದ್ದಾರೆ ಮೇಡಮ್, ಇಲ್ಲೇ ಇದ್ದಾರೆ. ಇದ್ಯಾಕೆ ಹಿಂಗೆ ಬಂತು? ನಾನು ಇವತ್ತು ರೇಷ್ಮೆ ಜೊತೆಗೆ ಬಂದಿದ್ದೀನಿ.
ರೇಷ್ಮಾ ನಾನು ಅಷ್ಟೇ ಕರೆದ ತಕ್ಷಣ ಓಡ್ ಬಂದೆ ಮಾತಾಡ್ಸಕ್ಕೆ ಅಂತ ಹೇಳ್ಬಿಟ್ಟು. ಇವ್ರಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಪ್ರೀತಿ ಕೊಡಿ ಜನತೆ, ಕನ್ನಡ ಜೊತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವ್ರು ಕಪಿಲ್ಸ್ ಬಂದವ್ರು ಮಾತಾಡ್ಸೋಕೆ ನನಗೆ ತುಂಬ ಚಲೋ ಇದೆ, ಭಾಷೆನೂ ಚಲೋ ಇದೆ, ಇವರು ಚಲೋ ಇದ್ದಾರೆ, ಇವ್ರ ರೊಟ್ಟಿನೂ ಚೆನ್ನಾಗಿದೆ.
ನಮ್ಮ ರೇಷ್ಮೆ ಹತ್ರ ಯಾಕೆ ಏನ್ಗೋಸ್ಕರ ಬಂದಿನಿ ಅಂದರೆ ವ್ಲಾಗ್ ಚಾನಲ್ ಅಂತ ಮಾಡೋಕ್ಕಂತ ಬಂದಿದ್ದೀನಿ. ಇವಾಗ ಪಾರ್ಕಲ್ಲಿ ಇದ್ದೀವಿ. ಪಾರ್ಕಲ್ಲಿ ಮುಗಿದ ತಕ್ಷಣ ಅವ್ರ ಮನೆಯಲ್ಲಿ ತೋರಿಸ್ತೀನಿ. ಮೇಡಮ್, ರೀಲ್ಸ್ ಸಖತ್ತಾಗಿ ಮಾಡ್ತೀರಿ, ನಿಮ್ಮ ಥರ ಬೆಳಿಬೇಕು ನಾವು.
ತುಂಬ thanks.
ಜಾಸ್ತಿ ಹೆಣ್ಮಕ್ಳು ನಾಲ್ಕು ಗಾಡಿ ಮಧ್ಯದಲ್ಲಿ ಇರ್ತಾರೆ.
ಹೌದು.
ಆ ಕಾಮೆಂಟ್ ಹಾಕಿದ ತಕ್ಷಣನೇ ಎದ್ರುಕೊಂಡು ಬಿಡ್ತಾರೆ. ಗಂಡದವ್ರ ಈ ಕಾಮೆಂಟ್ ಹಾಕಿದ ತಕ್ಷಣನೇ ಒಬ್ಬ ಗಂಡ ಹೊಡೆದವ್ರು ಇರ್ತಾರೆ.
ಹೌದು
ಆಮೇಲೆ ಬ್ರೇಕಪ್ನು ಆಗಿದೆ, ಸೂಸೈಡ್ ಮಾಡ್ಕೊಂಡಿದ್ದು ಸತ್ತಿದ್ದಾರೆ ಕಾಮೆಂಟ್ ಸಲುವಾಗಿ ಅಲ್ವಾ?
ಹೌದು ಹಾಂ ಹೌದು ಹೌದು.
ಈಗ ಅವ್ರಿಗೆ ಏನಕ್ಕೆ ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಯಾರಿಗೂ ಭಯ ಪಡಬೇಡಿ, ನಿಮ್ಮ ಧೈರ್ಯ ನಿಮ್ಮ ಕೈಯಲ್ಲಿದೆ, ನಿಮ್ಮದು ಶಕ್ತಿ ನಿಮ್ಮ ಕೈಯಲ್ಲಿದೆ. ಯಾರಿಗೂ ಭಯ ಪಡಬೇಡಿ. ಬ್ಯಾಡ್ ಕಮೆಂಟ್ ಹಾಕಿರಾ ನಾವೊಂಥರ ಆನೆ ಇದ್ದಂಗೆ ನಾವು, ನಮ್ಮ ಬಾಲ ಇರುತ್ತೆ ನೋಡಿ, ಅದನ್ನ ಅಲ್ಲಾಡಿಸ್ತಾ ಇರ್ಬೇಕು ಈ ಥರ.
ಈ ಕಡೆ ನೋಡು,
ಯಾಕೆ ಅಲ್ಲಾಡಿಸ್ತಿರ್ಬೇಕು ಅಂದ್ರೆ I don't care ಅಂತ. ನೀವು ಮುಂದೆ ಬರೋದನ್ನ ನೋಡಿ ಬಾಲಕ್ ನೋಡ್ಬೇಡಿ, ನೀವು ಮುಂದೆ ಹೋಗ್ತಾ ಇರಿ. ಆನೆ ಎಲ್ಲಾದ್ರೂ ತಿರ್ಗಿ ನೋಡ್ತಾರೆ ಬಾಲ ಇಲ್ಲ ತಾನೇ, ಆ ಥರನೇ ಬಾಲ ನೀವು ನೋಡ್ಕೊಬೇಡಿ, ಅಲ್ಲಾಡ್ಸ್ಕೊಂಡು ಹೋಗ್ತಾ ಇರಿ. ಯಾಕಂದ್ರೆ ಬ್ಯಾಡ್ ಕಮೆಂಟ್ಸ್ಗೆ I don't care ಅಂತ ಅಷ್ಟೇ ಹೇಳಕ್ಕೆ ಇಷ್ಟಪಡೋದು. ಹೆಣ್ಮಕ್ಳೇ ಎಚ್ಚರವಾಗಿರಿ ಇವಾಗ.
ಮೇಡಮ್, ಮೊನ್ನೆ ಮಗು ಬಗ್ಗೆ ಒಂದು ತಾಯಿಯಾಗಿ ಒಂದು ಮಗುನ ನಾಲ್ಕು ಮನೆಯಲ್ಲಿ ಕೂಡಿ ಹಾಕಿ ಕೆಲ್ಸಕ್ಕೆ ಹೋಗಿ ಬಂದು ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹಾಂ ಹೌದು, ತುಂಬ ಕಷ್ಟ ಆಗುತ್ತೆ. ಅದು ನೋಡ್ಬಿಟ್ಟು ನನಗೆ ಮೈಯಲ್ಲಿ ಇವಾಗಲೂ ಜು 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 ಅಂತ ಮೂಳು ಬಂತು. ಯಾವ ತಾಯಿನೂ ಹೆತ್ತ ತಾಯಿ 9 ತಿಂಗಳು ಒತ್ತು ಎತ್ತಿ ಅದಕ್ಕೆ ಸಾಕಿ ನಾವು ಹೊರಗಡೆ ತಗೊಂಡ್ಬರ್ಬೇಕಂದ್ರೆ ನರ್ಕಕ್ಕೆ ಹೋಗ್ಬಿಟ್ಟು ಮತ್ತೆ ವಾಪಸ್ ಬರ್ತೀವಿ.
9 ತಿಂಗಳು ಹೊತ್ತು.
ಆ ಥರದಲ್ಲಿ ಆ ಯಮ್ಮ ಆ ಮಗುಗೆ ಹೆಂಗೆ ಹೊಡೆದಿದೆ, ಚುರುಕನ್ನಿಲ್ವ ನನ್ನ ಕರಳು ಕರಳು ಚುರುಕ್ ನಮ್ಗೆ ನೋಡಿದ ತಕ್ಷಣ ನಮ್ಗೆ ಕರಳು ಚುರುಕಂತು, ಅಳು ಬಂತು, ಹತ್ತಿದ್ದೀನಿ ನಾನು.
ಈ ಕಡೆ ನೋಡು, ಈ ಕಡೆ ನೋಡು.
ಆ ಥರ ಎಲ್ಲ ಮಾಡಬೇಡಿ ಹೆತ್ತ ತಾಯಿ, ಯಾರು ಒಬ್ರು ಮಾಡಿದ್ಕಿಂತ ಎಲ್ಲ ತಾಯಿದ್ರಿಗೆ ಕೆಟ್ಟ ಹೆಸರು ತರಬೇಡಿಮ್ಮ, ಬೇಡ. ಮಕ್ಳಿಗೆ ಎತ್ತೀರಾ ಒಳ್ಳೆತನ ನೋಡ್ಕೊಳ್ಳಿ. ನೀವು ದುಡಿಮೆ ದುಡಿತೀರಲ್ವಾ, ನಿಮ್ಮ ಗಂಡನೂ ದುಡಿತಾರೆ. ಆ ದುಡ್ಡುಗೋಸ್ಕರ ಮಕ್ಳಿಗೆ ಆ ಥರ ಹೊಡಿತಾರಾ? ಬೇಡಮ್ಮ, ಹೊಡಿಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಮಕ್ಳು ಬೇಡವಾ ಕೊಟ್ಬಿಡಿ, ದಾನ ಕೊಟ್ಬಿಡಿ, ನೀವು ಆರಾಮಾಗಿರಿ, ಗಂಡ ಹೆಂಡತಿ ಬೇಡ ಅನ್ನಲ್ಲ. ಮಕ್ಳು ಬೇಡ ಅಂದರೆ ಎರಡಲೇ ಬೇರೆ, ನೀವು ಆರಾಮಾಗಿ ಹಂಗೆ ಇರಿ. ಎಷ್ಟು ಜನ ಇವಾಗ ಮಕ್ಳಿಲ್ದಾರೆ ಎಷ್ಟು ಕಷ್ಟಪಡ್ತಾರೆ ಅದು ನಮ್ಗೆ ಮಾತ್ರ ಗೊತ್ತು. ಅವು ಅಂತ ಮಕ್ಳು ದಾನ ಕೊಟ್ಬಿಡಿ, ನೀವು ದುಡ್ಕೊಳ್ಳಿ, ಇಟ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಅದನ್ನ ನಾವು ಹೇಳಲ್ಲ. ಮಕ್ಳು ಮಾತ್ರ ಹೊಡಿಬೇಡ್ದು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಮಕ್ಳು ಬೇಡ ಅಂದರೆ ಯಾರು ಮಕ್ಳು ದತ್ತು ಇರ್ತಾರೆ ದತ್ತು ಕೊಟ್ಬಿಡಿ, ಯಾರು ಕೇಳ್ತಾರೋ ಅಂಥವ್ರು ಕೊಟ್ಬಿಡಿ, ಆಯ್ತಾ? ಮಕ್ಕಳು ಸುಮ್ಮನೆ ಅಲ್ಲ.
ಮಗುನೇ ಅಂತದೆ ಮೇಡಮ್, ಕುಕ್ಕರ್ ತಗೊಂಡು ಮಮ್ಮಿ ಹೊಡೆದಳು, ಅದು ಬೇರೆ ಇಂಥ ಜಾಗದಾಗೆಲ್ಲ
ಹಾಂ ಹಾಂ ಮಗುನೇ ಹೇಳ್ತಿದೆ, ಎಲ್ಲ ಊದ್ಕೊಂಡ್ಬಿಟ್ಟೈತೆ, ಕತ್ತರಿಸ್ಕೊಂಡಿದೆ ಆ ಮಗುಗೆ. ನಾನು ನೋಡಿದೆ, ಝೂಮ್ ಮಾಡಿ ಮಾಡಿ ತೋರಿಸ್ತವ್ರೆ ಆ ಮಗುಗೆ. ಎಷ್ಟು ಕರಳು ಚುರುಕಂದಿದೆ ಅಂದರೆ ನಮ್ಮ ಮಕ್ಳಿಗೆ ಇಷ್ಟಕೊಂಡು ನಾವು ಒಂದೇಟ್ ಈ ಥರ ಹೊಡೆದಿಲ್ಲ ನಮ್ಮ ಮಕ್ಳಿಗೆ. ಬೈದ್ರೇನೆ ನಾನೇ ಹತ್ಕೊಂಡು ಕೂತಿದ್ದೀನಿ ಅವ್ರ ಮುಂದೆ, ಅವ್ರು ಬೈತಾ ಇದ್ದೀನಿ ನಾನು ಅಂತ, ಯಾಕಂದ್ರೆ ತಾಯಿ ಅಲ್ವಾ.
ಒಂದ್ ತಾಯಿಯಾಗಿ ಆ ಫೀಲಿಂಗ್ ತೋರಿಸ್ತಾ ಇಲ್ಲ, ಬರೇ ಮಾತಾಡ್ತಾಳೆ.
ಹಾಂ ಹೌದು, ಹ್ಞೂ ಅಷ್ಟೇ.
ನನ್ನ ಮಗುರಿ ಅಷ್ಟೇ ಮಾತ್ರ ಹೇಳ್ತಾಳೆ.
ಅದು ಮೇಲಿಂದ ಮಗು ಅಂತ ತೋರಿಸ್ತಾರೆ. ಆ ಅಮ್ಮನಿಗೆ ಹೆತ್ತಿದ್ದು ಕರುಣೆ ಇಲ್ಲ ಆ ಅಮ್ಮನಿಗೆ. ಆ ಅಮ್ಮನಿಗೆ ಮಗು ಅಂತ ಒಂಚೂರು ಕರುಣೆ ದಯಾನೇ ಇಲ್ಲ ಅಂಥವ್ರು ಮಾತ್ರ ಆ ಮಕ್ಳು ಇಟ್ಕೊಳ್ಳೇಬೇಡಿ, ಸಾಕ್ಲು ಬೇಡಿ, ದಾನ ಕೊಡ್ಬಿಡಿ. ನೀವು ಆಮೇಲೆ ಕೆಲ್ಸಗಾರ ಹೋಗ್ಲಿ, ಎಲ್ಲಾರ ಹೋಗಿ ಹೆಂಗಾರ ಇರಿ, ಅದು ಕೇಳಲ್ಲ.
ಅಲ್ಲ, ಗಂಡ ಎಲ್ಲ ಬಿಟ್ಟೋಗಿ ಅಂದ ತಕ್ಷಣನೇ ಆ ಮಗುನ ಮೇಗ ತೋರಿಸಿದ್ರೆ ಹೆಂಗೆ ಹೇಳಿ
ಹಾಂ, ಮಕ್ಳ ಮೇಲೆ ತೋರಿಸ್ಬೇಡಿ. ಈ ಮಕ್ಳಿದು ತುಂಬಾ ಜನ ನೋಡ್ತಾ ಇದ್ದೀನಿ. ಒಬ್ಳು ತಾಯಿ ಕರ್ಕೊಂಡು ಹೋಗ್ಬಿಟ್ಟು ರೂಮಲ್ಲಿ ಕತ್ತರಿಸ್ಬಿಟ್ಟು ಮೂಟೆ ಕರ್ಕೊಂಡು ಸೂಟ್ ಕೇಸಲ್ಲಿ ಹಾಕೊಂಡು ಬಂದವಳೆ ಅಂತಾರೆಲ್ಲ. ಯಾಕೆ ಮಕ್ಳು ಮಾಡ್ಕೋತೀರಾ? ಗಂಡ ಹೆಂಡತಿ ಜಗಳದಲ್ಲಿ ಕೂಸ್ ಬಡವಾಯ್ತು ಅಂತ ಹೇಳ್ಬಿಟ್ಟು ಯಾಕ್ರಿ ಕೂಸ್ ಮೇಲೆ ತೋರಿಸ್ತೀರಾ? ಬ್ಯಾಡ, ಕೂಸ್ ಬೇಡವಾ ನಿಮ್ಗೆ? ಕೊಡ್ಬಿಡಿ, ದಾನವಾಗಿ ಕೊಡ್ಬಿಡಿ. ಸಾಕೋತಾರೆ, ಕಣ್ಣಿಗೆ ಹತ್ಕೊಂಡು ಸಾಕೋತಾರೆ. ಮಕ್ಳಿಲ್ದಾರು ಎಷ್ಟು ಜನ ಅಳ್ತವ್ರೆ, ಆ ಗೋಳು ನಾವು ನೋಡಿದೀವಿ, ಗೊತ್ತಾಯ್ತಾ? ಆ ಮಕ್ಳು ಇಲ್ಲ ಅಂದ್ರೆ ಸುಮ್ಮನೆ ಚೂಲ್ಗೋಸ್ಕರ ಆಸೆಗೋಸ್ಕರ ಎರ್ಬಿಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್? ಈಗ ನೀವು ಸಾಬ್ರಾಗಿ ಹೊರಗಡೆ ಬರ್ಬೇಕಾದ್ರೆ ಬುರ್ಕೆ ಹಾಕೊಂಡೇ ಬರ್ಬೇಕು ಅಲ್ವಾ?
ಮುಸ್ಲಿಮ್ಸ್ ಹೌದು. ಹ್ಮ್
ಈಗ ಒಬ್ರು ಮೈದನ ಆಗ್ಲಿ ಭಾವ ಆಗ್ಲಿ ಕುಂತಿರ್ತಾರೆ, ಅಲ್ಲಿ ಒಳಗಡೆ ಅವ್ರು ಕುಂತ್ರೆ ನಾವು ಹೊರಗಡೆ ಹೋಗ್ಬಾರ್ದು ಅಲ್ವಾ?
ಹೌದು
ಆ ಥರ ನೀವು ಮುಸ್ಲಿಮ್ಸ್ ಆಗಿ ಎಲ್ಲ ಜನಕ್ಕೆ ಈ ಥರ ಬರ್ತೀರಲ್ವಾ, ನಿಮ್ಮ ಜನದಾಗೆ ಬರೀ ಬುರ್ಕೆ ಹಾಕೊಂಡು ಹೊರಗಡೆ ಬರ್ಬೇಕು, ಆಮೇಲೆ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಬರ್ಬೇಕು.
ಹೌದು,
ಈಗ ಅವ್ರಿಗೇನು ಹೇಳಕ್ ಇಷ್ಟಪಡ್ತೀರಿ?
ಬುರ್ಕ ಹಾಕೊಳ್ಳೇಬೇಕು ಮುಸ್ಲಿಮ್ಸ್ ಅಂದ್ರೆ. ಎಲ್ಲಾ ಹೆಣ್ಮಕ್ಳು ಬುರ್ಕ ಹಾಕೊಳ್ಳೇಬೇಕು ಅಂದ್ರೆ ನಾನು ಹಾಕೊಂಡಿದ್ದೀನಿ, ನಮ್ಮ ಅಮ್ಮನ ಮನೆ ಇರೋ ಗಂಟ ನಾನು ಹಾಕೊಂಡಿದ್ದೀನಿ, ಇಲ್ಲ ಅನ್ನಲ್ಲ. ನಮ್ಮ ಯಜಮಾನರಾದ್ಮೇಲೆ, ನಾನು ಮದುವೆ ಆದ್ಮೇಲೆ ನನಗೆ ಫ್ರೀಡಮ್ ಸಿಕ್ತು. ಅಂದ್ರೆ ನಾನು ಸ್ವಲ್ಪ ಶೂಟಿಂಗ್ ಮೇಲೆ ಹೋಗ್ತೀನಿ, ಆಮೇಲೆ ಪಾರ್ಲರ್ಗೆ ಹೋಗ್ತೀನಿ. ಶೂಟಿಂಗಲ್ಲೆಲ್ಲ ಬುರ್ಕ ಅಲೋ ಇಲ್ಲ, ಹಾಕೊಂಡು ಹೋಗ್ಬೋದು ಇಲ್ಲ ಅನ್ನಲ್ಲ. ನಾನು ಬೇಗ ಅರ್ಜೆಂಟಿಗೆ ರೆಡಿ ಮಾಡಬೇಕು, ಮಕ್ಳು ರೆಡಿ ಮಾಡಬೇಕು, ಅಡುಗೆ ಮಾಡಬೇಕು, ಮಧ್ಯಾಹ್ನಕ್ಕೆ ನೋಡಬೇಕು, ಎಲ್ಲ ಅಡುಗೆ ಮಾಡಿ ಪಾತ್ರೆ ತೊಳೆದು ಹೋಗ್ಬೇಕು, ಮಕ್ಳು ಸ್ಕೂಲ್ ಕಳಿಸ್ಬೇಕು, ತುಂಬ ಟೆನ್ಷನ್ ನನಗೆ. ಅದರಲ್ಲಿ ನಂಗೆ ಟೈಮ್ ಸಿಗ್ತಿರ್ಲಿಲ್ಲ. ಆಮೇಲೆ ಬುರ್ಕ ಹಾಕೊಂಡು ಒಂದೆರಡು ಸಲ ಬಿದ್ಬಿಟ್ಟೆ ನಾನು ಮೆಟ್ಲಿಂದ ಹಾಕೊಂಡು ಓಡೋವಾಗ.
ಹೌದು,
ಅಂಥದ್ರಲ್ಲಿ ಏನು ಮಾಡಿದೆ, ಇಲ್ಲೇ ಇರುವಾಗ ನಾನು ಬುರ್ಕ ಹಾಕೊಳ್ಳೋದು ಬೇಡ, ಹಿಂಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಬೈ ಬಟ್ಟೆ ಮಾತ್ರ ಮೈ ತುಂಬ ಹಾಕೊಂತೀವಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಿದ್ದೆ ಬರ್ತಿದ್ದೆ ಅಷ್ಟೇ.
ಈ ಕಡೆ ಕಣ.
ಇವಾಗಲೂ ಹಿಂಗೆ ಹೋಗೋದು ಬರೋದು, ಅದು ಅಭ್ಯಾಸ ಒಂದು ಸ್ವಲ್ಪ ಇದಾಗಿದೆ ಅಷ್ಟೇ. ಊರಿಗೆ ಹೋದ್ರೆ ನಾನು ಬುರ್ಕ ಹಾಕೊಂಡು ಹೋಗ್ತೀನಿ, ದೇವಸ್ಥಾನಕ್ಕೆ ಹೋದ್ರೆ ಬುರ್ಕ ಹಾಕೊಂಡು ಹೋಗ್ತೀನಿ. ನಮ್ಮ ಧರ್ಮನ ನಮ್ಮ ಜಾತಿನ ನಾನು ಬಿಟ್ಟಿಲ್ಲ, ಬಟ್ ನಾನು ಬುರ್ಕ ಹಾಕ್ಕೊಂತೀನಿ, ಅದು ಪಾಲಿಸ್ತೀನಿ ನಾನು. ಮನೆಗೆ ಹೋದಾಗ ಊರಿಗೆ ಹೋದಾಗ ನಾನು ಬುರ್ಕ ಹಾಕ್ಕೊಂತೀನಿ, ಅದನ್ನ ಬಿಡೋಕ್ಕಾಗಲ್ಲ. ಯಾಕಂದರೆ ಎಲ್ಲ ಹೆಣ್ಮಕ್ಳಿಗೂ ಅದು ಫಸ್ಟಿಂದನೂ ಬಂದ್ಬಿಟ್ಟೈತೆ. ನಮ್ಮನೇಲೂ ಅದೇ ಛಲ ಇದು ನಡೀತಿದೆ. ನಾನು ಏನಂದರೆ ಇವಾಗ ಅರ್ಜೆಂಟಿಗೆ ಹೋಗ್ಬೇಕು ಬರಬೇಕು ಅಂದರೆ ಒಂದು ಸ್ವಲ್ಪ ಇದಾಕಲ್ಲ, ನಮ್ಮದು ಧರ್ಮ ನಾನು ಬಿಡಲ್ಲ.
ಬುರ್ಕೆ ಹಾಕೊಂತೀರಿ.
ಹಾಂ, ಹಾಕ್ಕೊಂತೀನಿ, ಹಾಕೋತೀನಿ.
ಈಗ ಅತ್ತೆ ಮಾವ ಅಂದ ತಕ್ಷಣನೇ ಬುರ್ಕೆ ಹಾಕೊಂಡೇ ಹೋಗ್ಬೇಕಂತ ಒಂಥರ
ನಮ್ಮ ಅತ್ತಮ್ಮ ದೂರ ಏನಿಲ್ಲ, ನಮಗೆ ತುಂಬ ಹತ್ರ ಇದ್ದಾರೆ. ಅದಕ್ಕೋಸ್ಕರ ಹೆಂಗೆ ಹೋಗ್ತೀನಿ ಬರ್ತೀನಿ, ಹತ್ರ ಇದ್ದಾರಲ್ಲ ಅದಕ್ಕೆ.
ಅವ್ರು ಏನು ಅನ್ನಲ್ವ ಮೇಡಮ್, ಬುರ್ಕೆ ಹಾಕೊಂಡೇ ಬರಬೇಕು ಅದಂತ ಏನು ಹೇಳಲ್ವ
ಏನು ಅನ್ನಲ್ಲ ಅವರು. ಹ್ಞೂ, ಇಲ್ಲ ಇಲ್ಲ, ಹಂಗೇನಿಲ್ಲ. ಆ ಒಟ್ಟಿನಲ್ಲಿ ನಮ್ಮ ಊರಿಗೆ ಹೋದಾಗ, ನಮ್ಮ ಹಾಸನಕ್ಕೆ ಹೋದಾಗ ನಾನು ಬುರ್ಕ ಹಾಕೊಂಡೇ ಹೋಗ್ತೀನಿ. ಎಲ್ಲರೂ ದರ್ಗಕ್ಕೆ ಹೋಗುವಾಗನೂ ನಾನು ಬುರ್ಕ ಹಾಕೊಂಡೇ ಹೋಗೋದು. ಎಲ್ಲ ರೀಲ್ಸಲ್ಲಿ ನೋಡಿದ್ದೀರಾ, ಅದಕ್ಕೋಸ್ಕರ ಜನಕ್ಕೆ ಎಲ್ಲ ಹೇಳಕ್ಕೆ ಇಷ್ಟಪಡ್ತೀನಿ ಏನಂದರೆ, ಇವ್ರಿಗೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜನಕ್ಕೆ?
ನನಗೆ ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ ಅಷ್ಟೇ ಪ್ರೀತಿ ಇವ್ರಿಗೂ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ರೇಷ್ಮೆ ಅಂತ ನಾನು ಎಲ್ಲೆಲ್ಲೋ ಹುಡುಕಿದೆ, ಮನೆ ಸಿಗಲಿಲ್ಲ.
ಹ್ಞೂ ಹ್ಞೂ
ಬಿಸಿಲಿಗೆ ಇಷ್ಟು ಹುಡ್ಕಾಡ್ಕೊಂಡು ಬಂದರೆ ಪಾರ್ಕಲ್ಲಿದ್ದರು, ಮೀಟ್ ಮಾಡಿದೆ. ನೀವು ಸಖತ್ ಸಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ನೀವು ಅಷ್ಟೇ ಬೆಲ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅವ್ರಿಗೆ
ನಮ್ಮ ತಂಗಿಗೆ ಹಿಂಗೆ ಪ್ರೀತಿ ಕೊಡಿ, ಹಿಂಗೆ ಮುಂದೆ ತರಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ರೇಷ್ಮೆ ಹತ್ರ ನಿಂತ್ಕೊಂಡಿದ್ದೀನಿ. ರೇಷ್ಮೆ ಚಾನಲ್ಗೆ ರೇಷ್ಮಾ ಕ್ವೀನ್, ಹಾಂ ರೇಷ್ಮಾ ಕ್ವೀನ್ ಅಂತ ಚಾನಲ್ ಹೆಸರು ಚೆನ್ನಾಗಿದೆ.
ಕ್ವೀನ್.
ಅವರಿಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಪ್ಲೀಸ್ ಬ್ಯಾಡ್ ಕಾಮೆಂಟ್ ಮಾತ್ರ ಹಾಕಕ್ಕೆ ಹೋಗಬೇಡಿ. ಎಲ್ಲ ಗಂಡದವ್ರು ಇರ್ತಾರೆ, ಗಂಡ ಇರ್ಲಾರ್ದು ಯಾರು ವಿಡಿಯೋ ಮಾಡೋಕ್ಕಾಗಲ್ಲ. ಎಲ್ಲ ಇರ್ತಾರೆ, ಅತ್ತೆ ಮಾವ ಎಲ್ಲರೂ ಇರ್ತಾರೆ. ಅವ್ರು ಬಿಟ್ಟು ಏನು ಅಂತಾರಲ್ಲ, ಮನೆ ಬಿಟ್ಟು ಏನು ಹೊರಗಡೆ ಬಂದಿರಲ್ಲ. ನೋಡ್ಕೊಂಡು ಕಾಮೆಂಟ್ ಹಾಕಿರಿ. ನಿಮ್ಮ ಮನೆ ಥರ, ನಿಮ್ಮ ಮನೆ ಹೆಣ್ಮಕ್ಳ ಥರ ನೋಡ್ಕೊಳ್ಳಿ ನಮ್ಮನ್ನು. ನೀವು ಆ ಥರ ಕಾಮೆಂಟ್ ಹಾಕಿದ ತಕ್ಷಣನೇ ಹಿಂದಕ್ಕೆ ಹೋಗಲ್ಲ, ಮುಂದೆ ಬರ್ತಾರೆ. ಹೆಣ್ಮಕ್ಳಿಗೆ ಏನಂತ ಗ್ರತ್ತು ತೋರಿಸ್ತೀವಿ ಅಷ್ಟೇ ಮಾತ್ರ. ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ ಅಷ್ಟೇ ಮಾತ್ರ.
Thank you.
ಇಲ್ಲಿ ಮೀನು ಇಟ್ಟಿದ್ದಾರೆ ನೋಡಿ, ಚಿಕ್ಕದಾಗಿ ನೋಡಿ. ಎಷ್ಟು ಅಭಿಮಾನಿ ನೋಡಿ, ಅವ್ರಿಗೆ ಎಲ್ಲ ಪ್ರೀತಿ ಇದೆ. ಬನ್ನಿ ಹಂಗೆ ಬನ್ನಿ, ತೋರಿಸ್ಬಾರ್ದಂದ್ರಲ್ಲ ಇರು ಬೆಡ್ ತೋರಿಸಲ.
ಇಲ್ಲ, ಬೆಡ್ ತೋರಿಸಿ, ಏನಿಲ್ಲ. ಹ್ಞೂ,
ಆಮೇಲೆ ಸೋಕೆ ಸೂ ನೋಡಿ, ನಮ್ಮ ರವಿ ಮಾಮ ಸಾಂಗಿಗೆ ಅಂತೇಳಿ ಇವ್ರು ಇಷ್ಟಪಡ್ತಾರೆ ಅದು ನಿಜವಾಗ್ಲು. ಇದು ಒಂದು ಸಾಂಗ್ ಇದೆ ಅಲ್ಲ ಗೊತ್ತಾ, ನುಗ್ಗೆಕಾಯ್ದಲ್ಲ, ಇದು ಯಾವುದೋ ಒಂದು ಹೂವಿನ ಸಾಂಗ್ ಇದೆ, ಅಜ್ಜ ಹೂವ ಹೂವ ನನ್ನ ಜೀವ ಅಂತ ಸಾಂಗ್ ಇದೆ ಅಲ್ವಾ, ಆ ಸಾಂಗಿಗೆ ನೀವು ಆಡ್ಲೇಬೇಕದು, ನನ್ನ ನೋಡ್ಬೇಕು.
ಕಾಯಿ ಕಾಯಿ ನುಗ್ಗೆಕಾಯಿ, ಹೂವ ರೋಜಾ ಹೂವ ಹೂವ ನನ್ನ ಜೀವ. ಹೌದು, ಆಯಿತು. ಮಂಚನೂ ಅಷ್ಟೇ ತುಂಬ ಮೃದು ಇದೆ, ಕುತ್ಕೊಂಡು ನೋಡಿ.
ಕುಂತ್ಕೋಬೇಕಂತೆ. ರೇಷ್ಮಾ ನಾನು ಇಲ್ಲಿ ಕುಂತ್ಕೊಂಡಿದ್ದು, ರೇಷ್ಮಾ ಅವರು ಬಂದರು. ಬನ್ನಿ ಒಳಗೆ ಹೊರಗೆ. ರೇಷ್ಮಾ ಅವರು ಮನೆಗೆ ಬಂದಿದ್ದಾಯ್ತು, ಮನೆ ತೋರಿಸಿದಾಯ್ತು. ಯಾವಾಗನ್ನ ಬೆಡ್ ಮ್ಯಾಗ ನಿಂತು ರೀಲ್ಸ್ ಮಾಡ್ತಾರಲ್ವ, ಇದೇ ಬೆಡ್ ನೋಡಿ.
ಹೌದು, ಇದೆ ಬೆಡ್ಡು.
ಹಾಯ್ ಫ್ರೆಂಡ್ಸ್ ಅಂತ ಮಾತಾಡ್ತಾರಲ್ವ, ಇದೇ ಬೆಡ್ಡು. ಸರಿ, ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ, ಇಷ್ಟ ಆಗಿರ್ತದೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮ
ರೇಷ್ಮಮ್ಮಗೂ ಸಪೋರ್ಟ್ ಮಾಡಿ, ನಮ್ಮ ಫ್ರೆಂಡ್ಗೂ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ರೇಷ್ಮದವ್ರಿಗೆ ಸಪೋರ್ಟ್ ಮಾಡಿ. ಅವರಿಬ್ಬರು ಗಂಡ ಹೆಂಡತಿ ಈಗ ನಿಮ್ಮೆಲ್ಲ ರೀಲ್ಸ್ ಮಾಡೋಕೆ ಶುರು ಮಾಡ್ತಾರೆ. ಇಷ್ಟು ದಿನ ಒಬ್ಬರು ಕಾಣಿಸ್ಕೊಂಡಿದ್ರು, ಇವಾಗ ಜೋಡಿಯಾಗಿ ಕಾಣಿಸ್ಕೊತಾರೆ ರವಿಚಂದ್ರ ಥರ.
ಹೌದು,
ರವಿ ಮಾಮ ಇವರು ಯಾವುದೋ ಒಂದು ಹೀರೋನಿ ಯಾವ್ದು ಇದಾರಲ್ಲ, ರೋಜಾ, ರೋಜಾ ಹೂವ ರೋಜಾ ಆ ಥರ ಕಾಣಿಸ್ಕೊಂತಾರೆ ಈಗ ಇವರು.
ರೋಜಾ ಇಲ್ಲಾಂದ್ರೆ ಖುಷು.
ಓಹೋ ನೋಡು ಏನು ಇಷ್ಟಪಡ್ತಾರೆ ನೋಡ್ರಿ ಅವ್ರಿಗೆಲ್ಲ ಹೀರೋನಿಗೆ ಅಂದ ತಕ್ಷಣನೇ. ಲೈಕ್ ಮಾಡ್ಬೇಕು ನೀವು. ಹಾಂ ರಣಧೀರ
ಬಾಬಾರೋ ಬಾರೋ ರಣಧೀರ.
ಸಖತ್ತಾಗಿ ಟ್ಯಾಲೆಂಟ್ ಸಖತ್ತಾಗಿದೆ, ನೀವು ಬೆಳೆಸೇಬೇಕು. ಸರಿ, ಬಾಯ್, ಹೋಗ್ತೀವಿ.
ಬಾಯ್, ನಮಸ್ತೆ. ತುಂಬ thanks, ತುಂಬ ಹೃದಯದ ಧನ್ಯವಾದಗಳು ನಿಮಗೆ.
ಎಷ್ಟು ಮುದುವಾಗಿ ಮಾತಾಡ್ತಾರೆ ನೋಡಿ. ಸರಿ, ಓಕೆ, ಬಾಯ್.
ಬಾಯ್ ಬಾಯ್.
ಮತ್ತೆ ಸಿಗೋಣ.
ಹ್ಞೂ ಹ್ಞೂ ಹೌದಾ, ತುಂಬ thanks.
ಜೋಳದ ರೊಟ್ಟಿ ಕೇಳಿದ್ರಿ, ಜೋಳದ ರೊಟ್ಟಿ ತಂದು ಕೊಡ್ತೀನಿ, ತಿನ್ನಕತ್ತೀರಿ?
ಕೇಳಿದ್ರೆ ಹೊಟ್ಟೆ ತುಂಬ ಆಯ್ತು ನನಗೆ.
ಇಲ್ಲ, ತಂದು ಕೊಡ್ತೀನಿ, ಜೋಳದ ರೊಟ್ಟಿ ತಂದು ಕೊಡ್ತೀನಿ.
ಆಯಿತು,
ಮನೆಗೆ ಬರಕತ್ತೀರಿ, ಇಲ್ಲ ನಿಮ್ಮ ಮನೆಗೆ ಬಂದು ತಂದು ಕೊಡ್ತೀನಿ ನಾನು.
ನೀವು ಹೆಂಗೆ ಹೇಳ್ತೀರ ಹಂಗೆ.
ರೊಟ್ಟಿ ತಂದು ಕೊಡ್ತೀನಿ.
ಓ, ರೊಟ್ಟಿ ಮಾತ್ರ ಹೊಟ್ಟೆ ಒಳಗಡೆ ಹೋಗ್ಬೇಕು.
ರೊಟ್ಟಿ ಮಾತ್ರ ಹೊಟ್ಟೆ ಒಳಗೆ ಹೋಗ್ಬೇಕು, ಹೊರಗೆ ಬರಬಾರ್ದು ಅಂತ ಹೇಳ್ತಾ ಇದ್ರು ಅವ್ರು.
ಹೌದು, ಗಟ್ಟಿ ಅಲ್ವಾ ಇವ್ರು ಯಜಮಾನ್ರು. ಇದು ಇದೆಯಲ್ಲ ಮಸಲ್ಸ್, ಗಟ್ಟಿ ಕಲ್ಲಿದ್ದಂಗಿದೆ. ನಾನು ನೋಡಿದೆ ಇವಾಗ.
ಮಾತಾಡೋದು ಸ್ಟೈಲು
ಇವರು ಕೈ ನೋಡಿ, ಕೈ ಮುಟ್ಟಿದ್ರೆ ತುಂಬಾ ಶಕ್ತಿ ಇವ್ರಿಗೆ.
ಹೇಳಿ ಕೇಳಿ ಉತ್ತರ ಕರ್ನಾಟಕಮ್ಮ ಇದು, ಏನ್ ತಿಳಿದೀಯಾ?
ಹೌದು, ತುಂಬಾ ಶಕ್ತಿ ಇದೆ, ತುಂಬಾ ಖಡಕ್ ಆಗಿದ್ದಾರೆ. ರೊಟ್ಟಿ ತಿಂದು ತಿಂದು ತುಂಬಾ ಖಡಕ್ ಖಡಕ್ ಆಗಿದ್ದಾರೆ. ಮಾತು ಅಷ್ಟೇ, ಏಕ್ ಮಾರ್ ದೋತು ಕೂಡ.
ಅಷ್ಟೇ ಅಲ್ವಾ? Okay, done.
Okay bye, okay bye, bye friends.
Bye friends, super.